ಈ ಜಾಗದಲ್ಲಿ ಈ ದೇಶದವರು ಹಾರೋದು, ಜಿಗಿಯೋದು, ಎಗ್ರೋದು, ಮುಳುಗೋದು, ಪರ್ಚೋದು, ಕಿರ್ಚೋದು ಎಲ್ಲನೂ ಇಟ್ಟಿದಾರಂತೆ. ಬನ್ನಿ ನೋಡೋಣ. ಅಲ್ಲೋಡಿ ಅಲ್ಲಿ.
ನಾನ್ರಿ ಲಲ್ಲಿ.
ಮಹಾಪ್ರಭು, ನೀವೇನಿಲ್ಲಿ?
Call me madam, call me call me ma'am madam.
Hello, ಸವದಿಕಾ.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ.
ನಮ್ಮ ಉಸ್ತಾದ್ ಡಿಂಗ್ರಿನ ಬೀದಿ ಬಸ ಹೊಡೆದ್ ಕಳ್ಸೋಣ, ಇವತ್ತವನ್ನ ಮುಗಿಸ್ಲೇಬೇಕು ನೀವು. ಬಾರೋ ಪ್ರೀತಿಯ ಸರದಾರ.
ಮುಳ್ಳಂದಿ ನೋಡ್ರಿ ಹೆಂಗೈತೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಯಾಕೆ ಆ ಕಡೆ ಎದ್ರುಕೊಂಡು ಹೋಗಿ ಹಂಗ್ ಬಚ್ಚಿಟ್ಕೊಂಡೈತೆ? ಅಯ್ಯೋ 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 ಅಯ್ಯೋ.
ಸರಿ, ಮಾರ್ಕೆಟ್ ಅಲ್ಲಿ ಕಣ್ಣು ಕಾಣಿಸ್ಕೊಂಡ್ರೆ.
ಹೋಟೆಲಲ್ಲಿ ಈಗಷ್ಟೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ಇವತ್ತಿನ ಆ್ಯಕ್ಟಿವಿಟಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಹೊರಗಡೆ ಕ್ಯಾಬ್ ವೆಯ್ಟ್ ಮಾಡ್ತಾ ಇದೆ. ಆ್ಯಂಡ್ ಪಟಾಯಾಗೆ ಹೋಲಿಸ್ಕೊಂಡ್ರೆ ಈ ಹೋಟೆಲು ಚೆನ್ನಾಗಿದೆ. ಇಲ್ಲಿನ ಬ್ರೇಕ್ಫಾಸ್ಟ್ ಆಪ್ಷನ್ಸು ತುಂಬ ಜಾಸ್ತಿ ಇದೆ. ಹತ್ತತ್ರ ಬ್ಯಾಂಕಾಕಿಂದ ಬರೋದಕ್ಕೆ ಒಂದು ಗಂಟೆ ಆಯಿತು. ಯಾವ ಜಾಗದಲ್ಲೂ ನಮ್ಮನ್ನೇ ಕಳ್ಸಲ್ಲ, ಅವರೇ ಹೋಗಿ ಟಿಕೆಟ್ ತೊಗೊಂಬಂದು ನಮ್ಮ ಕೈ ಕೊಟ್ಟು ಏನೇನು ಮಾಡಬೇಕು, ಎಲ್ಲೆಲ್ಲಿ ಇರಬೇಕು, ಸಾಯಂಕಾಲ ವಾಪಸ್ ಮುಗಿಸ್ಕೊಂಡು ಬಂದಾಗ ಎಲ್ಲಿ ಹೋಗ್ಬೇಕು, ಅವ್ರನ್ನ ಕಾಂಟ್ಯಾಕ್ಟ್ ಹೇಗೆ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಾರೆ. ನೋಡಿ, ಪ್ರತಿದಿನ ಏನೇನು ಶೋ ಇದೆ ಅಂತ ಹಿಂಗೆ ಟಿಕೆಟಲ್ಲಿ ಕೊಟ್ಬಿಡ್ತಾರೆ. ಈ ಜಾಗದ ಸ್ಪೆಷಾಲಿಟಿ ಏನಂದ್ರೆ, ಈ ಜಾಗದಲ್ಲಿ ಹಾರೋದು, ಜಿಗಿಯೋದು, ಮುಳುಗೋದು, ಈಜೋದು, ಎಗ್ರೋದು, ಪರ್ಚೋದು, ಕಿರ್ಚೋದು ಎಲ್ಲ ಇದೆಯಂತೆ. ಥೈಲ್ಯಾಂಡ್ ಅವರು ಈ ದೇಶದವರು ಎಲ್ಲ ತಂದು ಈ ಜಾಗದಲ್ಲಿ ಹಾಕಿದ್ದಾರೆ. ನಾನ್ನೂರ ಎಂಬತ್ತು ಎಕರೆ ಸಫಾರಿ ಪಾರ್ಕ್ ಇದೆ. ಬನ್ನಿ, ಇವತ್ತು ಈ ಜಾಗನ ನಿಮ್ಮ ಜೊತೆ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ನೋಡ್ರಿ, ಸ್ಟಾರ್ಟಿಂಗ್ ಬಂದ ತಕ್ಷಣನೇ ಮೆಕಾಗಳು ಮತ್ತು ಪಾರಿವಾಳ, ಗುಬ್ಬಚ್ಚಿಗಳು welcome ಮಾಡ್ತಾ ಇದ್ದಾವೆ. ಹಲೋ, ಸವದಿಕಾ.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ.
ಕುದುರೆ ಮರಿಗಳು, ಆದ್ರೆ ಕುದುರೆಗಳ ಥರನೇ ದೊಡ್ಡ ದೊಡ್ಡಕ್ಕಿದಾವೆ. ಕ್ಯಾಮ್ರಾ ತಿನ್ನಕ್ ಬಂದ್ಯೋ. ಹಲೋ ಬಂಗಾರಿ. ನೂರು ಬಟ್ ಕೊಡ್ಬೇಕಂತೆ ಯಾವ ಪ್ರಾಣಿಗೆ ಏನು ತಿನ್ನಿಸ್ತೀವಿ ಅಂದರು. ಮೊಸಳೆಗಳಿರಲ್ಲ, ಎಲ್ಲ ಇವರೇ ತಿಂದು ಬಿಸಾಕಿರ್ತಾರೆ ಅನ್ಕೊಂಡೆ. ಪರವಾಗಿಲ್ಲ, ಕೆಲವೊಂದಷ್ಟು ಮೊಸಳೆಗಳನ್ನ ನಾವು ನೋಡ್ಲಿ ಅಂತ ಪಾರ್ಕಲ್ಲಿ ಬಿಟ್ಟಿದ್ದಾರೆ. ಎಲ್ಲ ಮೊಸಳೆಗಳು ವಿಶ್ರಾಂತಿ ತಗೊಳ್ತಾ ಇದೆ ನೋಡಿ.
ಹುಲಿ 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 ಮರಿ. ಅಮ್ಮ ಮಮ್ಮಿ, ಏನ್ರಿ ಇವು ಪಾನಿಪುರಿ ಗೋಬಿ ಎಳ್ಕೊಂಡು ಹೋದಂಗೆ ಎಳ್ಕೊಂಡು ಹೋಗ್ತವ್ರೆ ಕಂದಮ್ಮಗಳು. ಅವಕ್ಕೆ ಹಾಲು ಕುಡಿಸ್ಬೋದು ನಾವು ಫೀಡಿಂಗ್ ಬಾಟ್ಲಲ್ಲಿ. ಬಟ್ಟೆ ನೋಡ್ರಿ ಅದ್ರದ್ದು ಏನ್ ಕ್ಯೂಟ್ ಆಗಿದೆ. ಇವನ್ ಯಾರ್ರಿ ಇವನು ಒರಂಗುಟನ್ ಬರುತ್ತೆ ಅಂದ್ರೆ ಇಷ್ಟೊಂದು ಬಿಲ್ಡಪ್ ತಗೊಂಡು ಇವನ್ ಬಂದ. ಏಯ್ ಹೋಗೋ ಚಿಂಪಾಂಜಿಂಗ್ ಕಳ್ಸು. ಇಲ್ಲ ನೋಡ್ರಿ, ಓಹೋ ಓ ಒರಂಗುತಾನ್ಗಳು ಏನೇನೆಲ್ಲ ಛತ್ರಿ ಕೆಲಸ ಮಾಡಿದ್ವು ಅಂತ. ಬಾಕ್ಸಿಂಗ್ ಅಂತೆ, ಮೂವತ್ತೈ ಅಪ್ಪ ಬಿಕಿನಿ ಹಾಕೊಂಡು. ಇವಾಗ ನೀವು ನೋಡ್ತಾ ಇರೋದು ಒರಂಗುಟಾನ್ ಕೇಜ್ ಒಳಗಡೆ ಇದಾವೆ. ತೆಂಗಿನಕಾಯಿ ಗರಿನ್ ತಿಂತಾವಪ್ಪ ಅವು. ಶತ್ರು ನಾವು ಜಿರಾಫೆನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಕ್ಕಾಗಲ್ಲ, ಯಾಕಂದ್ರೆ ಅವು ಈಟುದ್ದ ನಾವ್ ಈಟುದ್ದ. ಆದ್ರೆ ಇವತ್ತು ನಾನು ನಿಮ್ಗೆ ಜಿರಾಫೆನ ಕಣ್ಣಲ್ಲಿ ಕಣ್ಣಿಟ್ಟು ತೋರಿಸ್ತೀನಿ. ಬನ್ರಿ ಜಿರಾಫ್ ಟೆರೆಸ್ಗೆ ಹೋಗೋಣ. ಏನ್ರಿ ಜನ ಸಾಗರ ಜಿರಾಫೆ ಟೆರೆಸ್ ಅಲ್ಲಿ. ಏಯ್ ನಾಲ್ಗೆ ನೋಡ್ರಿ ಏಟುದ್ದ ಐತದ್ರದ್ದು. ಅಯ್ಯಪ್ಪ, ಕಣ್ಣು ಎಷ್ಟು ಸುಂದರವಾಗಿದೆ. ಐಲೈನರ್ ಹಚ್ಕೊಂಡ್ ಬಂದಿದ್ಯಾ ಬಂಗಾರಿ? ಅದ್ರ ಬಾಡಿ ನೋಡ್ರಿ. ಅಯ್ಯಯ್ಯಪ್ಪ, ಈ ಜರಾಫೆ ನೋಡ್ರಿ ಪಾಪ, ಬರೀ ಒಂದೇ ಒಂದ್ ಬೆಳಿಗ್ಗೆಯಿಂದ ಕ್ಯಾರೆಟ್ ತಿನ್ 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 ಪಾಪ ಕಕ್ತೈತೆ. ಅಲ್ಲಿಂದನೂ ಏಕ ಕಕ್ಕೊಂಬಂತು. ಯಾರು ಪಾಪ ಅದ್ರ ಹತ್ರ ಹೋಗ್ತಾನೆ ಇಲ್ಲ ಕಕ್ತಿರೋದ್ಕೆ. ಇದು ಕ್ಯಾರೆಟ್ ಅಲ್ಲ, ಇದು ಗೋಪ್ರೋ. ಬಾಯಿ ಕಡೆ ಇಲ್ಲಿ ನಾಲ್ಗೆ ತೆಗಿ ನಿಂದು. ಜಿರಾಫೆಗಳ ಜೊತೆ ಇಲ್ಲಿ ಹೆಸ್ರುಗತೆನೂ ಫ್ರೀ ಫ್ರೀ ಫ್ರೀ. ಬಟ್ ಏನಂದ್ರೆ ಆ ವೀಟೆ ಇಟ್ಟಿದ್ದಾವಲ್ಲ, ಮೇಲ್ ಬರೋಕ್ಕಾಗಲ್ಲ ಪಾಪ ಅವಕ್ಕೆ. ಕ್ಯಾರೆಟು ತರಕಾರಿ ಏನೂ ಸಿಗಲ್ಲ. ಇವ್ರು ಟೈಮ್ ಟೈಮ್ ಕೊಡೋ ಊಟಗಳೇ ತಿನ್ಕತವೆ. ಎಷ್ಟೊಂದು ಇದಾವೆ ಇಲ್ಲಿ ಝೀಬ್ರಾಗಳನ್ನು. ಅಲ್ಲಿದಾವೆ ಅಲ್ಲಿದಾವೆ. ಈ ಜಿರಾಫೆಗಳು ಬ್ಯಾಕ್ ಸೈಡ್ ಇದಾವೆ. ಜಿರಾಫೆಗಳು ನೋಡಿ ಒಳ್ಳೆ ಸ್ಟ್ಯಾಚುಗಳ ಥರ ಹೆಂಗ್ ನಿಂತಿದಾವೆ. ಇಲ್ಲಿ ಜಿರಾಫೆಗಳಿಗೆ ಊಟ ಮಾಡಿಸ್ಬೇಕು ಅಂದ್ರೆ ಅಷ್ಟೇ ನೂರ ಐವತ್ತು ತಾಯ್ಬಟ್ ಕೊಡಬೇಕು. ಅದು ಬಿಟ್ಟು ನಾವು ಫ್ರೀಯಾಗಿ ಅದ್ರ ಜೊತೆ ಫೋಟೋ ತೆಗ್ಸ್ಕೊಬೋದು, ವಿಡಿಯೋ ಮಾಡ್ಕೊಬೋದು, ಮುಟ್ಬೋದು, ಮುತ್ತು ಕೊಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಓಹೋ, ವಿಡಿಯೋದಲ್ಲಿ ಈಟಿಟೆ ಕಾಣಿಸ್ತೈತೆ, ದೈತ್ಯವಾಗಿದ್ದಾವೆ. ಅದಿರೋ ಗಾತ್ರಕ್ಕೆ ಅದಕ್ಕೆ ಆರಕ್ಕಾಗ್ತಾ ಇಲ್ಲ ಪಾಪಚ್ಚಿ. ಕೋಳಿ ವಾಸನೆ ಬರ್ತೈತೆ.
ಇವೇನ್ರಿ ಇವು ಪರ್ಮನೆಂಟಾಗಿ ಈ ಕಡೆನೇ ನಿಂತಿರ್ತಾವ? ಪೆಲಿಕ್ಯಾನ್ ಕೆರ್ಕೊಂತಾಯ್ತು ನೋಡ್ರಿ ಬಾಯಲ್ಲದು. ಇಷ್ಟುದ್ದ ಮೂತಿ ಇದ್ರೆ ಒಳ್ಳೆ, ಇದಕ್ಕೆ ಒಳ್ಳೇದು ಅನ್ಸುತ್ತೆ. ಬೇರೆ ಕಡೆ ಕರೆದ್ರೆ ಹೆಂಗೆ ಕೆರ್ಕೊಳ್ಳುತ್ತದು?
ಹೋಲಿ ಮುಂಡೆ.
ಏನಮ್ಮ ಗೌರಮ್ಮ, ಉಜ್ಬೇಕಿಸ್ತಾನಲ್ಲಿ ಭೇಟಿಯಾಗಿದ್ವಿ. ಅದೃಷ್ಟ ನೋಡು ನಂದು ನಿಂದು. ಥೈಲ್ಯಾಂಡಿಗೆ ಹುಡ್ಕೊಂಡು ನೀನು ಬಂದ್ಬಿಟ್ಟಿದ್ಯಾ, ನಾನು ಬಂದ್ಬಿಟ್ಟಿದ್ದೀನಿ. ಹೇಗಿದ್ಯಾ? ಚೆನ್ನಾಗಿದ್ಯಾ ಥೈಲ್ಯಾಂಡ್ ವಾತಾವರಣ? ನೋಡ್ರಿ ದೇವ್ರಾಣೆ ನಮ್ಮ ದೇಶದಲ್ಲಿ ನೋಡಕ್ ಸಿಗಲ್ಲ. ಕ್ಯಾಪಿ ಬರ ಅಂತೆ, ವೈಲ್ಡ್ ಅಲ್ಲ ಅನ್ಸುತ್ತೆ ಪಾಪ. ಸೊಪ್ಪು ಸೆದೆ ತಿನ್ನವೆಲ್ಲ ಪಾಪದವು ಇರ್ತವೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಅಯ್ಯೋ ಕೋಪ ಬಂದ್ಬಿಡ್ತು ಅದಕ್ಕೆ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನಂಗೆ ಅವ್ರು ತಿನ್ಸ್ತಾ ಇದ್ದಾರೆ, ನಾನು ವಿಡಿಯೋ ತಗೋತಾ ಇದ್ದೀನಿ. ಕ್ಯಾಪಿ ಬರ ಅಂತ ಹೇಳಿದ್ರ ಹೆಸರು, ನಾನು ಪ್ರೊನೌನ್ಸಿಯೇಷನ್ ರಾಂಗ್ ಮಾಡಿದರೆ ಕ್ಷಮಿಸ್ಬಿಡಿ. C A P Y B A ಆರ್ಗೆ ಇದನ್ನು ತಿನ್ನಿಸ್ಬೇಕು ಅಂದರೂ ನೂರು ಬಟ್ ಕೊಡಬೇಕು. ಆದರೆ ನನ್ನ ಫಾಲೋ ಮಾಡಿ ಫ್ರೀಯಾಗಿ ಪ್ರಾಣಿಗಳ ಜೊತೆ ಪಕ್ಕ ಪಕ್ಕ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗುತ್ತೆ. ಆನೆ ನೋಡ್ಬೇಕಾ? ಹೋಗ್ಲಿ. ನನ್ನ ಬಿಟ್ಟು elephant show ಸ್ಟಾರ್ಟ್ ಮಾಡೋರೆ, ಓಡೋಣ. ಮುಳ್ಳಂದಿ ನೋಡ್ರಿ ಹೆಂಗೈತೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಯಾಕೆ ಆ ಕಡೆ ಎದ್ರುಕೊಂಡು ಹೋಗಿ ಹಂಗೆ ಬಚ್ಚಿಟ್ಕೊಂಡೈತೆ? ಯಾಕ್ರಿ ಕೆಮ್ಮಣ್ಣು ಹಾಕಿಟ್ಟಿದ್ದಾರೆ ಇಲ್ಲಿ ಸಡನ್ ಆಗಿ ಅಂತ ನಾನು ಆಶ್ಚರ್ಯಪಟ್ಟು ನೋಡ್ತಾ ಇದ್ದೀನಿ. ಕೆಮ್ಮಣ್ಣು ಹಾಕಿರೋದು ಆಸ್ಟ್ರೇಲಿಯಾಯಿಂದ ಸೀದಾ ಥೈಲ್ಯಾಂಡ್ಗೆ ಪುಷ್ ಅಂತ ಸಮುದ್ರದಲ್ಲೋ ಅಥವಾ ಹಡಗಲ್ಲೋ ಏರೋಪ್ಲೇನಲ್ಲೋ ಬಂದಿರತಕ್ಕಂಥ ಕ್ಯಾಂಗರೂಗಳು ಬರಲ್ಲ ಇಲ್ಲೊಂಚೂರು, ಎಲ್ಲ ಆ ಕಡೆ ಹೋಗ್ಬಿಟ್ಟವೆ. ವಿ ಐ ಪಿ ಪ್ಯಾಕೇಜು ಮುನ್ನೂರು ಬಟ್ಟು, ಕ್ಯಾಂಗರು ಪಕ್ಕನೇ ಹೋಗ್ಬೋದು. ಅದು ಬಿಟ್ಟರೆ ಸ್ಟ್ಯಾಂಡರ್ಡ್ ಪ್ಯಾಕೇಜ್ ಅಂತ ನೂರು ಬಟ್ಟು. ನಮ್ಮ ರಾಜಸ್ಥಾನದ ಒಂಟೆ ಎಲ್ಲಿ ಬಂದು ಏನು ಮಾಡ್ತಿದೆ? ಒಂಟೆಗೆ ನೋಡ್ರಿ ಹಾಲು ಕುಡಿಸ್ಬೋದು. ಏನು ಬಾದಾಮ್ ಹಾಲು ಕುಡಿಸ್ತಾ ಇದ್ದಾರಾ? ಓ ಒಂಟೆ ಮರಿಗಳು, ಈ ವೆದರಿಗೆ ಒಂಟೆ ಸರಿ ಹೋಗುತ್ತೆ ಬಿಡಿ. ಕ್ಯಾಮಲ್ ಫೀಡಿಂಗು ಇವಕ್ಕೆಲ್ಲ ನಮ್ಮನ್ನ ಹತ್ರನೂ ಬಿಟ್ಟಿಲ್ಲ ನೋಡಿ. ಒಂದು ಎರಡು ಮೂರು ಲೇಯರಲ್ಲಿ ದೂರ ಇಟ್ಬಿಟ್ಟಿದ್ದಾರೆ ನಮ್ಮನ್ನ. ತಿನ್ನೋರಿದ್ರೆ ಮಾತ್ರ ದುಡ್ಡು ಕೊಟ್ಟು ಒಳಗಡೆ ಹೋಗ್ಬೋದು. ಹಾ ಆಡ್ದೇರೆ ಹೇಳಿ welcome ಸಾಂಗ್ನ.
ಯಾವ್ದನ ನಾಟಕ ನಾಟಕ ಸೇರಿ ನೋಡಿ, ಸಕ್ಕತ್ತಾಗೈತೆ ಸ್ವಾಮಿ ಕಂಠ ನಿಮ್ದು. ನಾಟಕನ ಸೇರಿ ಅದನ್ನ.
ಅಯ್ಯೋ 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 ಅಯ್ಯೋ.
ಸರಿ ಮಾರ್ಕೆಟ್ ಅಲ್ಲಿ ಕಣ್ಣು ಕಾಣಿಸ್ಕೊಂಡ್ರೆ.
ಹಲೋ, ಎರಡು ಕಲರ್ ಇದೆ ಈ ಹಂದಿಗೆ. ಮುಂದೆಗಡೆ ಡಾರ್ಕ್ ಕಲರು, ಹಿಂದೆಗಡೆ ಗ್ರೇ ಕಲರು. ಅಲ್ಲೂ ಇದಾವೆ ನೋಡಿ. ಇವ್ ಯಾವ ಕಂಟ್ರಿ ಹಂದಿಗಳು ನೋಡೋಣ. ಇದೇ ಥೈಲ್ಯಾಂಡು, ಇಂಡೋನೇಷ್ಯಾ ದೇಶದ ಹಂದಿಗಳು ಇವು. ಇವನ್ನ ಮಲಾಯನ್ ಟಪಿರ್ ಅಂತ ಕರೀತಾರೆ. ನೋಡೋಕೆ ಹಂದಿ ತರಾನೇ ಇದಾವೆ. ಮರಿಗಳು ನೋಡಿ ಹಿಂಗಿರ್ತವೆ. Greater flamingo there come come ಬನ್ರಿ. dolphin show, ಡಾಲ್ಫಿನ್ಗೆ ಒಂದು ಮುತ್ತು ಕೊಟ್ಬಿಡೋಣ ಹೋಗಿ. ಡಾಲ್ಫಿನ್ ಜೊತೆ ಫೋಟೋ ಸೆಷನ್ ಮಾಡಿಸ್ಕೋಬಹುದು, ಆದ್ರೆ ಐನೂರು ಬಾಟ್ ಕೊಡ್ಬೇಕು. ಎಷ್ಟು ಡಿಮ್ಯಾಂಡ್ ಇದೆ ನೋಡ್ರಿ ಡಾಲ್ಫಿನ್ಗೆ. ಅಲ್ಲಿ ಬೋರ್ಡ್ ಇಟ್ಕೊಂಡಿದ್ದಾರೆ ನೋಡಿ, ಐನೂರು ರೂಪಾಯಿ ಕೊಟ್ರೆ ಈಗಲೇ ಬುಕ್ ಮಾಡ್ಕೊಳ್ತಾರೆ. ಡಾಲ್ಫಿನ್ ಬಂದ್ಮೇಲೆ ಅಲ್ಲಿ ಕೂರಿಸ್ಬಿಟ್ಟು ಫೋಟೋ ಶೂಟ್ ಮಾಡಿಸ್ತಾರೆ. ಜೈ ಮಾತರಂ ಮಾತರಂ ಮಾತರಂ. ಓ, ಏನ್ ಮಾಡ್ತಾವಪ್ಪ ರಿಂಗ್ ಒಳಗಡೆ. ಇದೀಗ ಸಮಯ ಊಟದ್ದು. ನಿಮ್ಮ ಹೆಸರು ಸರ್?
ನನ್ ಮಗಳಿಗೆ ಇಷ್ಟ, ತುಂಬಾ ಇಷ್ಟ ನೀವು ಅಂದ್ರೆ ಸೀರಿಯಸ್ ಆಗಿ.
Oh, thank you, thank you so much sir. ನಿಮ್ಮ ಹೆಸರು?
ರವಿಕುಮಾರ್ ಅನಿಲ್ ಅಂತ, ರವಿಕುಮಾರ್ ಅಂತ ಮೇಡಮ್.
ರವಿಕುಮಾರ್ ಸರ್. ನಿಮ್ಮ ಹೆಸರು?
ಅನಿಲ್ ಸರ್. ಅನಿಲ್ ಅಂತ.
ಅನಿಲ್ ಅವರ? ಬೆಂಗಳೂರಿಂದನೇನಾ ಬ್ರೋ?
ತುಂಬಾ ಖುಷಿ ಆಯ್ತು. ಬ್ಯಾಂಗ್ಳೂರೇ, ನಮ್ಮೂರೇನೆ.
ನೋಡ್ರಿ, ನಮ್ಮವರು ಥೈಲ್ಯಾಂಡ್ ದೇಶ, ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ನಮ್ಮವ್ರು ಸಿಕ್ಕಿರೋದು ತುಂಬಾ ಖುಷಿ ಆಗ್ತಿದೆ ನನ್ಗೂನು.
ನಮ್ಗೂನು ತುಂಬಾ ಖುಷಿ ಆಗತ್ತೆ ಮೇಡಮ್. ಅವ್ರು ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ.
Thank you, thank you sir. War ಬರ್ರಿ, ವಾರ್ ಫೀಲ್ಡ್ಗೆ ಹೋಗಿ ಯುದ್ಧ ಮಾಡಿ ಎಲ್ರು ಜಿಗ್ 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 ಅಂತ ಶೂಟ್ ಮಾಡಿ ಬಿಸಾಕೋಣ. ಎಲ್ಲ ಸೂಪರ್ ಹೀರೋಗಳು ಇಲ್ಲೇ ಇದ್ದಾರೆ. ಯಾರ್ರೀ ಇವರು? ಜೇಮ್ಸ್ ಬಾಂಡ ಇವ್ರು ಯಾರ್ರೀ? ಸೇಮು ಒಂದೊಂದ್ ಕಡೆನೂ ಅದೇ ತರ ಎಕ್ಸ್ಪೀರಿಯನ್ಸ್ ನಮಗ್ ಬರ್ಲಿ ಮೂಡು ಅಂತ.
ನಮ್ಮ ಉಸ್ತಾದ್ ಡಿಂಗ್ರಿನ ಬೀದಿ ಬಸ ಹೊಡೆದ್ ಕಳ್ಸೋಣ, ಇವತ್ತವನ್ನ ಮುಗಿಸ್ಲೇಬೇಕು ನೀವು. ಬಾಬಾರೋ ಪ್ರೀತಿಯ ಸರದಾರ.
ಬೇಗ ಒಳ್ಳೆ ಅಣ್ಣ. ಏಯ್!
ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇಷ್ಟೊತ್ತು ಹಾರೋದು, ನೆಗ್ಯೋದು, ಈಜೋದು, ಕುಣಿಯೋದು ಎಲ್ಲ ಫ್ರೀಯಾಗಿ ಡಾನ್ಸ್ ಮಾಡೋದೆಲ್ಲ ನೋಡಿದ್ರಿ. ಆದರೆ ಇವಾಗ ಅವೆಲ್ಲ ಕಾಡಲ್ಲಿ ಆರಾಮಾಗಿ ರಾಜ ರೋಷವಾಗಿ ರಾಜ ಗಂಭೀರ್ಯದಿಂದ ಇರೋದನ್ನ ನೋಡೋಣ ಬನ್ನಿ. ಇವಾಗ ನಾನು ನಿಮ್ಮನ್ನ ಸಫಾರಿ ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ತೀನಿ. ಈ ದೇಶದಲ್ಲಿ ಸಫಾರಿಗೆ ಪ್ರೈವೇಟ್ ಕಾರ್ಗಳನ್ನು ಬಿಡ್ತಾರೆ, ಪ್ರೈವೇಟ್ ಕಾರಿಗೆ ಬೇರೆ ಟಿಕೆಟು. ಸೊ ಈ ಪ್ಯಾಕೇಜ್ ತೊಗೊಂಡಿದ್ನಲ್ಲ, ಸೊ ಬೆಳಗ್ಗೆ ಪ್ರೈವೇಟ್ ಕಾರಲ್ಲಿ ಏನು ನನ್ನ ಪಿಕಪ್ ಮಾಡಿದ್ರು ಹೋಟೆಲಿಂದ, ಅದೇ ಕಾರಲ್ಲಿ ಇವರೇ ಕರ್ಕೊಂಡು ಹೋಗ್ತಿದ್ದಾರೆ. ನಾನು ಅಲ್ಲಿ ಹೋಗಿ ಬಸ್ಸಲ್ಲಿ ಪರದಾಡ್ತಾ ಇದ್ದೀನಿ, ಬಸ್ ಟಿಕೆಟ್ ಇಲ್ಲ, ಬಸ್ ಟಿಕೆಟ್ ಇಲ್ಲ, ಕಳ್ಕೊಂಬಿಟ್ಟಿದ್ದೀನಿ ಅಂತ. ಓ ಗಾಡ್, ಇದು ಒಂಥರ ಹೊಸ ಎಕ್ಸ್ಪೀರಿಯನ್ಸು. ನಾ ಪ್ರೈವೇಟ್ ಕಾರಲ್ಲಿ ಓಪನ್ ಸಫಾರಿಯಲ್ಲಿ ಓಡಾಡ್ಕೊಂಡು ಬರೋದು. Come to safari world. ಇವ್ರು ಮುಂದೆ ಕೂತ್ಕೊಳ್ತೀನಿ ಅಂದರೆ ಇವ್ರು ಬಿಡ್ತಿಲ್ಲ. ಇವ್ರಿಗೆ ಅದೇನು ಕೋಪನೋ ನನ್ನ ಮೇಲೆ ಗೊತ್ತಿಲ್ಲ, ಜಾಸ್ತಿ ಮಾತಾಡ್ತೀನಿ ಅಂತ ಅನ್ಸುತ್ತೆ. ಏ ಜಿರಾಫೆ ಆಗಲೇ ಫೀಡ್ ಮಾಡಿದ್ನಲ್ಲ, ಜಿರಾಫೆ ಹತ್ರ ಹೋಗ್ತಿದ್ದೆ ನಮ್ಮ ಕಾರು. ನೋಡ್ರಿ ನೋಡ್ರಿ ಪಕ್ಷಿಗಳು ಏನು ಮಾಡ್ತಾ ಇದ್ದಾವೆ, ಈಜಾಡ್ತಾ ಇದ್ದಾವೆ. ಇಲ್ಲೆಲ್ಲ ಏನೇನು ಹೋಗ್ತಿದಾವೆ ನೋಡ್ರಿ. ಅಲ್ಲಿ ಚಿಕ್ಕ ಚಿಕ್ಕ ಕಾರ್ಗಳೆಲ್ಲ ಪ್ರೈವೇಟ್ ಕಾರ್ಗಳು. ಸೊ ನನಗಿದು ವಸ್ತು ನನಗೆ ನಂಬೋಕೆ ಆಗಿಲ್ಲ, ಪ್ರೈವೇಟ್ ಕಾರಲ್ಲಿ ಸಫಾರಿನ ಅಂತ ಶಾಕ್ ಆಗಿಬಿಟ್ಟೆ. ಆಮೇಲೆ ಒಂದು ಕಡೆ ಅನಿಸ್ತು, ಇವ್ರಿಗೆ ಹೆಂಗಪ್ಪ ಗೊತ್ತಿರುತ್ತೆ ಪ್ರೈವೇಟ್ ಕಾರಲ್ಲಿ ರೂಟು. ಸಫಾರಿ ಅಂದರೆ ಒಂದು ಕರೆಕ್ಟಾಗಿ ರೂಟ್ ಇರುತ್ತೆ, ಅವ್ರ ಗೈಡ್ಗಳೇ ಕರ್ಕೊಂಡು ಹೋಗ್ಬೇಕಲ್ವ ಅವ್ರ ಜೀಪಲ್ಲಿ ಅಂತ ನಮ್ಮ ದೇಶದ್ದು ಮನಸ್ಥಿತಿ ನನ್ಗೆ ಹಂಗಿತ್ತು. ಬಟ್ ಇಲ್ಲೆಲ್ಲ ಹಂಗಿಲ್ಲ. ಉಯ್ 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 ಹೇಸರುಗತ್ತೆ ಹೇಸರುಗತ್ತೆ. ಇವತ್ತು ಆ ಹೇಸರುಗತ್ತೆಯನ್ನು ನೋಡುವ ಸೌಭಾಗ್ಯ ಸಿಕ್ಕಿದೆ ನನಗೆ. ಇನ್ನು ಬ್ಲ್ಯಾಕ್ ಅಂಡ್ ವೈಟ್ ಕಾಲದಲ್ಲೇ ಇರೋ ಪ್ರಾಣಿ ಈ ಜಿರಾಫೆ. ಇನ್ನೂ ಕ್ಯಾರೆಟ್ ತಿಂತಾನೆ ಇದಾವೆ, ತಿಂತಾ ಇರ್ತವೆ, ಕಕ್ತಾ ಇರ್ತವೆ. ಕಾಣಿಸ್ತಾ ಇದೆಯಾ ಜಿರಾಫೆಗಳು? ಇಲ್ಲಿ ನೋಡ್ರಿ ಹೆಂಗ್ ರೋಡ್ ದಾಟ್ತಾ ಇದೆ. ಅಲ್ಲೆಲ್ಲೆಲ್ಲೆಲ್ಲಿ ಬಂಗಾರಿ, ಯಾಕಮ್ಮ ಬಂದಿದ್ದೆ ಮುಂದೆ? ಓ ಏನ್ರಿ ಹಿಂಗೈತಿ ಇದ್ರದ್ದು ಕೊಂಬು? ಒಬ್ಬೊಬ್ಬ ಯಾವ್ಯಾವ ಶೇಪ್ ಕೊಂಬುಗಳಿಟ್ಟವ್ ನೋಡ್ರಿ ಇವು. ನೋಡ್ರಿ ಕಾಡಿನ ರಾಜ ಸಿಂಹ ಹೆಂಗ್ ಮಲಗಿದೆ. ಹೆಣ್ಸಿಂಹ, ಗಂಡ್ಸಿಂಹ, ಮರಿಸಿಂಹ, ತಾತ ಸಿಂಹ. ಇದ್ ನೋಡ್ರಿ ಕಾಲ್ ನೆಕ್ತಾ ಇದೆ. ಜಯ ಸಿಂಹ ದುಂದು ಬೆಂಗಾಲ್ ಟೈಗರ್ ಬಂತು ಇಲ್ಲಿ. ಮಹಾಪ್ರಭು ನೀವೇನಿಲ್ಲಿ?
Call me madam, call me call me ma'am madam. ಹೆಂಗಸ್ರ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ. Give respect, take respect, mind it.
ಅಲ್ಲೇ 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 ನೋಡ್ರಿ, ಎಲ್ಲ ಗ್ರೂಪ್ ಡಿಸ್ಕಷನ್ ಮಾಡ್ತಾವೆ. ಅಲ್ಲಿ ಅವ್ರ ಫ್ಯಾಮಿಲಿ ಜೋರಾಗಿ ಏನೇನೋ ಓಡಾಡ್ತಾ ಇದ್ವು, ಇವು ನಿಶಬ್ದವಾಗಿ ಕೂತ್ಕೊಂಡು ಸೀಕ್ರೆಟ್ ಮಾತಾಡ್ತವೆ. ಈ ಜೀಪ್ಗಳು ಏನ್ ಗೊತ್ತಾ, ಟೈಗರ್ಗಳು ರೋಡಿಗೆ ಬಂದ್ರೆ ಕ್ಯಾಟರ್ ಪಿಲ್ಲರ್ ತಗೊಂಡ್ ಟೈಗರ್ನ ವಾಪಸ್ ಓಡಿಸ್ತವೆ.
ಅಲ್ಲಿ ಕರಡಿಗೆ ಜಾಮೂನು ತಿನ್ನಿಸೋಕೆ ಯಾವತ್ತೂ ಹೋಗ್ಬಾರ್ದು ರೀ. ಏನ್ ವ್ಯಾಕ್ಸಿನ್ ಮಾಡಿಸ್ಕೊಂಡಿದ್ಯಾ ಕರಡಿ? ಅಲ್ಲೋಡಿ ಅಲ್ಲಿ.
ನಾನ್ರಿ ಲಲ್ಲಿ.
ಯಂತ್ರ ಕಟ್ಟಿಸ್ಕೊಂಡಿದ್ದೆ ಚಿಕ್ಕ ವಯಸ್ಸಲ್ಲಿ ನಾನು, ಅದ್ರ ಮೇಲೆ ಕೂರ್ಸ್ ಕಟ್ಟಿಸಿದ್ರು. ಬಫೆಲೋ ಬಂತು, ಬಫೆಲೋ. ಕಾಗೆ ನೋಡಿ ಬಫೆಲೋ ಮೇಲೆ ಕೂತು ಏನ್ ತೆಗಿತಾ ಇದೆ, ಏನನ್ನು ಎಕ್ಕಿ ಎಕ್ಕಿ ತಿನ್ನುತ್ತಾ ಇದೆ. ಇವೆಲ್ಲ ಹೆಣ್ಣು ಬಫೆಲೋಗಳು, ಇದು ಒಂದು ಗಂಡು ಬಫೆಲೋ, ಆದ್ರೂ ಸರಿಯಾಗಿ ಮೈ ಬೆಳೆಸಿಲ್ಲ. ಏಂಜಲ್ಸ್, ಕೊನೆಗೂ ಸಫಾರಿನ ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ಪ್ರಾಣಿಗಳನ್ನ ಅಷ್ಟು ಹತ್ರ ಹತ್ರದಿಂದ ನೋಡಿದ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತು ಫುಲ್ ನಾನಂತೂ ಮಜಾ ಮಾಡಿ ಮಸ್ತ್ ಮಾಡಿ ಮತ್ತೆ ನಾನು ವಾಪಸ್ ಹೋಟೆಲ್ಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಥೈಲ್ಯಾಂಡ್ ದೇಶದ ಇನ್ನೊಂದು ಸ್ಪೆಷಲ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಪ್ಲೀಸ್ ಈ ವಿಡಿಯೋನ ಇಲ್ಲಿವರೆಗೂ ನೀವು ನೋಡ್ಕೊಂಡು ಬಂದಿದ್ರೆ ತುಂಬ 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 thanks. And ಮುಂದಿನ ವಿಡಿಯೋಗಳನ್ನೂ ನೋಡಿ. ಟಾಟಾ, ಬಾಯ್ ಬಾಯ್, ಮತ್ತೆ ಸಿಗೋಣ.
ಓಟ್ ಬತ್ತೀಯಾ? ಟಾಟಾ.